V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hukkeri talukpanchayat ಜಮಾಬಂದಿ ಸಭೆಯಲ್ಲಿ ಅಧಿಕಾರಿಗಳಿಂದ ಸರಿಯಾದ ಮಾಹಿತಿ ಸಿಗದಿದ್ದರಿಂದ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಡಿಎ ಅರಳಿಮಠ ಅವರು ಅಧಿಕಾರಿಗಳ ಕಾರ್ಯವೈಖರಿ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು. ಜಮಾಬಂದಿ ಕಾರ್ಯಕ್ರಮ ಪ್ರಾರಂಭದಲ್ಲಿ ಲೇಖಪಾಲಕ ರಾಜು ವಂಜೇರಿ ಮಾಹಿತಿ ಒದಗಿಸುವಾಗ ಸರಿಯಾದ ಮಾಹಿತಿ ಇಲ್ಲದೆ ಉಪ ಕಾರ್ಯದರ್ಶಿಗಳು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡದೆ ತಡಬಡಿಸಿದ ಪ್ರಸಂಗ ಜರುಗಿತು. ಅದೇ ರೀತಿ ಉಳಿದ ಅಧಿಕಾರಿಗಳಿಂದ ಸರಿಯಾದ ಉತ್ತರ ಸಿಗದೆ ಜಮಾಬಂದಿ ಕಾರ್ಯಕ್ರಮ ಕೆಲ ಸಮಯ ಮೌನ ಆವರಿಸಿತು.
ಎರಡನೇದು ಇದಕ್ಕೆ ಫೈವ್ ಪರ್ಸೆಂಟ್ ಎಷ್ಟಾಗುತ್ತೆ ಅಷ್ಟು ಎಕ್ಸ್ಪೆಂಡಿಚರ್ ಮಾಡಬೇಕು, ಕರೆಕ್ಟ್ರೇ? ನೀವು ಬೇರೆ ವರ್ಕಿಗೆ ಡ್ರಾಪ್ ಮಾಡಿ ನಮ್ಮ ಸಮಸ್ಯೆ ಇಲ್ಲ. ಇದು ಒನ್ ಪಾಯಿಂಟ್ ಸಿಕ್ಸ್ಟಿ ತ್ರೀಗೆ ಟ್ವೆಂಟಿ ಪರ್ಸೆಂಟ್ ಎಷ್ಟಾಗುತ್ತೆ ಅಷ್ಟೇ ಎಕ್ಸ್ಪೆಂಡಿಚರ್ ಹೇಳಿ ಅಷ್ಟೇ ಸಾಕು.
ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಿದೆ ಸರ್.
ಯಾವ ಕಂಪ್ಲೀಟ್ ಆಗಿದೆ ಅಷ್ಟೇ ಓದಿಸು, ಅನುದಾನ ಕೊರತೆ ಬೇಡ.
ವೇದಿಕೆ ಮೇಲೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ಲಾಡದ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಿಡಿಪಿಒ ಎಚ್ ಹೊಳೆಪ್ಪ, ತಾಲೂಕಾ ಪಂಚಾಯತ್ ವ್ಯವಸ್ಥಾಪಕ ಅವಿನಾಶ್ ಹೊಳೆಪ್ಪಗೋಳ್, ಜಿಲ್ಲಾ ಪಂಚಾಯತ್ ಅಭಿಯಂತರ ವಂದಾಳೆ, ಬಿಇಒ ಪ್ರಭಾವತಿ ಪಾಟೀಲ್, ಅಕ್ಷರ ದಾಸೋಹ ನಿರ್ದೇಶಕಿ ಸವಿತಾ ಹಲಕಿ, ಬಿಸಿಎಂ ವ್ಯವಸ್ಥಾಪಕ ಪಾಟೀಲ್, ಸಹಾಯಕ ಕೃಷಿ ಅಧಿಕಾರಿ ನಾಯ್ಕರ್ ಮೊದಲಾದವರು ಉಪಸ್ಥಿತರಿದ್ದರು.
ಎಲ್ಲಿ ಏನಾಗಿದೆ ಅಂತೇಳಿ ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಹ್ಞೂ
ಎಲ್ಲಿ ತಪ್ಪಾಗೈತೆ ಅವ್ರಿಗೆ ನಾವು ನಾವು ಇನ್ನೂ ಎನ್ಕ್ವೈರಿ ಮಾಡಿಸ್ತೀವಿ.
ಅಲ್ಲ, ನಿಮ್ಗೆ ತಪ್ಪು ಅನಿಸೈತೋ ಅಥವಾ ಇಲ್ಲೋ?
ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಷ್ಟು ತಕ್ಕ ಮಟ್ಟಿಗೇನಾಗಿಲ್ಲ ಅಷ್ಟೊಂದು. ಅವ್ರಿಗೆ ರೆಕ್ಟಿಫಿಕೇಷನ್ ಮಾಡ್ಕೊಳ್ಳಿಕ್ಕೆ ನಾವು ತಿಳುವಳಿಕೆ.
ಅದು ಬೇರೆ ತಾಲೂಕಿನಷ್ಟು ಇದಾಗಿಲ್ಲ.
ಅಲ್ಲ, ನೀವು ಪ್ರತಿ ಸಲ ಕೇಳಿದಾಗ ಇವರು ಸರಿಯಾಗಿ ಲೆಕ್ಕನ ಕೊಡಕ್ಕೆ ತಯಾರಿಲ್ಲ, ಮತ್ತು ನೀವು ಹೆಂಗೆ ಇದು ಮಾಡಿ?
ಇಲ್ಲ ಇಲ್ಲ, ಮಾಹಿತಿ ಅವ್ರಿಗೆ ನಾವೇನು ಮಾಡಿದ್ವಿ, ಜಮಾಬಂದಿ ಅಂತ ಮಾತ್ರ ನಾವು ಅಷ್ಟೇ ಹೇಳಿದ್ವಿ ಈ ವರ್ಷಕ್ಕೆ. ಅದು ಅದೇ ಕೂಡ ಈ ವರ್ಷಕ್ಕೆ ಲಿಂಕ್ ಡಾಕ್ಯುಮೆಂಟಲ್ಲಿ ಏನೇನು ಎಕ್ಸ್ಪೆಂಡಿಚರ್ ಆಗಿದೆ ಒಂದು ಸ್ವಲ್ಪ ರಿವ್ಯೂ ಮಾಡ್ಬೇಕಂತೇಳಿ ನಾವು ಇತ್ತು. ಅದರ ಮಾಹಿತಿಯೂ ಇರಬೇಕಾಗಿತ್ತು ಅವ್ರ ಹತ್ರ,
ಅಲ್ಲ, ಇಪ್ಪ ಹ್ಞೂ
ಇರಬಾರ್ದಂತೇನಿಲ್ಲ. ನಾವು ಹೇಳಿದ್ವಿ ಆಲ್ಮೋಸ್ಟ್ ಹೋದ ವರ್ಷದ್ದು ಮಾಡ್ತೀವಿ, ಈ ವರ್ಷದ್ದು ಮಾಡ್ತೀವಿ ಅಂತೇಳಿ. ಹೋದ ವರ್ಷದಲ್ಲಿ ಎಕ್ಸ್ಪೆಂಡಿಚರ್ ಏನಾಗಿದೆ ಮತ್ತು ಆಗಿಲ್ಲ ಅನ್ನೋದು ಗಮನಕ್ಕೆ ಬರ್ಬೇಕು ಎಲ್ಲರಿಗೆ.
ಹ್ಞೂ.
ಕೆಲಸ ಆಗದೆ ಎಕ್ಸ್ಪೆಂಡಿಚರ್ ಆಗಿತ್ತಂದ್ರೆ ಅದು ಎಲ್ಲರಿಗೂ ಗೊತ್ತಾಗಬೇಕಂತ ಆ ಕಾರಣಕ್ಕಾಗಿ ಜಮಾಬಂದಿ ಮಾಡಿರ್ತೀವಿ ನಾವು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.